ನಮಸ್ತೆ, terrace garden and recipe ನೋಡಿ. ಶನಿವಾರ, ಹೋದ ಶನಿವಾರ ಸಿಕ್ಕಾಪಟ್ಟೆ ಮಳೆ ಬಂತು. ಒಂದು ದ ಇದು ಹೇಳಿದ್ನಲ್ಲ, ಬ್ರಹ್ಮಕಮಲ ಮೊಗ್ಗು ಕೂಡ ಹರಿದು ಹೋಯ್ತು ಅಂತ. ನನ್ನ ಕಣ್ಣೆದುರಿಗೆ ಹರಿದೋಗ್ತಾಯಿದ್ರು, ನಾವೇನು ಮಾಡೋಕ್ಕಾಗಲಿಲ್ಲ. ಆವಾಗ ನೀರೆಲ್ಲ ಹರಿದು ಕೆಳಗಡೆ ಹೋಯ್ತು. ಅದು ತಿರ್ಗಾ ಬೆಳಗ್ಗೆ ಕ ನಾನು ತೆಗೆದ್ಬಿಟ್ಟು ನಾನು ಅಲ್ಲಿ ಗಿಡ ಹಾಕಿದ್ದೀವಲ್ಲ ಅದರೊಳಗೆ ಹಾಕಿದೆ, ಕಟ್ಟಾಗಿ ಬಿದ್ದು ಹೋಗಿರೋದು. ಅಷ್ಟು ಮಳೆ ಬಂತು. ತಿರ್ಗಾ ಬೆಳಗ್ಗೆ ಬಂದು ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ರಾತ್ರಿ ಅದು ಪೂರ್ತಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ನೋಡಿದ್ರಲ್ಲ, ಇಲ್ಲಿ ನಮ್ಮ ಅಳಿಯ ನೀರು ತಳ್ತಾ ಇದ್ದಾರೆ. ಮಳೆ ನೀರು ಅಲ್ಲದೇ ಮೇಲ್ಗಡೆ ಬಿಲ್ಡಿಂಗ್ ಅವರು ಮೋಲ್ಡ್ ಹಾಕಿರೋದು ನೀರು ಕಟ್ಟಿರ್ತಾರೆ, ಅದು ಎನಿ ಟೈಮ್ ಸುರಿತಾನೇ ಇರುತ್ತೆ. ಅದೇ ಥರ ಬಿಟ್ಟರೆ ಪಾಚಿ ಕಟ್ಟುತ್ತೆ ಅನ್ನೋ ಇದಕ್ಕೆ ಅವ್ರು ಬಂದು ದಿನ ನೀರು ತಳ್ಳೋದೇ ಒಂದು ಕೆಲಸ. ನಾನು ಬಂದ್ಬಿಟ್ಟು ಫಸ್ಟ್ ಗಾರ್ಡನಲ್ಲಿ ಏನಾರು ಆಗಿದೆಯಾ ಅಥವಾ ಪಾಟಲ್ಲಿ ಏನಾರು ನೀರು ನಿಂತಿದೆಯಾ ಎಲ್ಲ ಗಮನಿಸ್ಕೊಂಡು ಹೋಗ್ತಾ ಇರ್ತೀನಿ. ಆಮೇಲೆ ಅಲ್ಲಲ್ಲಿ ಸ್ವಲ್ಪ ಹೂವು ಎಲೆ ಉದುರಿ ಇರುತ್ತಲ್ಲ, ಅದು ಕಡ್ಡಿ, ತೆಂಗಿನ ಕಡ್ಡಿ ಪೊರ್ಕೆ ಇರುತ್ತಲ್ಲ, ಅದರಲ್ಲೇ ತೆಗೆದು ಎತ್ಬಿಡ್ತೀನಿ ಅವತ್ತಿಂದ ಅವತ್ತೇ. ಇಲ್ಲಾಂದರೆ ಇನ್ನೂ ಜಾಸ್ತಿ ಮಳೆ ಬರ್ತಾ ಇದ್ದಾಗ ಇನ್ನೂ ಗಲೀಜು ಜಾಸ್ತಿ ಆಗುತ್ತೆ. ಅದು ತೆಂಗಿನ ತ ಪೊರ್ಕೆಲ್ಲಾದರೆ ಬರೀ ಅದು ಅಷ್ಟು ಮಾತ್ರ ಬರುತ್ತೆ, ಮಣ್ಣೆಲ್ಲ ಬರಲ್ಲ ಅಲ್ವಾ. ಹೆಂಗಿದ್ರೂ ಮಳೇಲಿ ಮಣ್ಣು ಗುಡಿಸ್ಕೊಳಕ್ಕಾಗಲ್ಲ. ಆಮೇಲೆ ಪ್ರತಿಯೊಂದು ಪಾಟು ಗಮನಿಸ್ತೀನಿ ನಾನು, ಎಲ್ಲಾರು ನೀರು ನಿಂತಿದೆಯಾ ಅಂತ. ಯಾಕೆಂದರೆ ಡ್ರೈನೇಜ್ ಹೋಲು ಬ್ಲಾಕ್ ಆಗಿಬಿಟ್ರೆ ಬೇರೆಲ್ಲ ಕೊಳಿತವೆ. ಅದರಿಂದ ಅದನ್ನು ಮಾತ್ರ ಮಳೆ ಬಂದಾಗ ಕಂಪಲ್ಸರಿ ಗಮನಿಸ್ಕೋಬೇಕು. ತಿರ್ಗಾ ಮಾರನೇ ದಿನ ಬಂದು ಜೋರು ಮಳೆ ಬಂದಾಗಂತೂ ಇನ್ನೂ. ಆಮೇಲೆ ಅಲ್ಲಲ್ಲಲ್ಲಲ್ಲಿ ಎರೆಹುಳಗಳು ಹರಿದಾಡ್ತಾ ಇರ್ತವೆ, ಅವನ್ನು ನೋಡ್ಕೊಂಡು ಮತ್ತೆ ನಾವು ತೆಗೆದು ಪಾಟಲ್ಲಿ ಹಾಕಬೇಕು. ಈ ಥರ ಎಲ್ಲ ಮಳೆ ಬಂದು ನಿಂತ ಮೇಲೂ ನಮಗೆ ಕೆಲಸ ಇರುತ್ತೆ. ಈ ಥರ ಮಾಡ್ತೀವಿ. ಅದಾದಮೇಲೆ ಸುಮಾರು ಒಂಬತ್ತು ಹತ್ತು ಗಂಟೆ ಹಂಗೆ ಮತ್ತೆ ಬಿಸಿಲು ಜಾಸ್ತಿ ಆಗ್ಬಿಡುತ್ತೆ. ಬಿಸಿಲು ಬಂದ ತಕ್ಷಣ ನಾನು ಏನಾದ್ರು ಕೆಲಸ ಮಾಡೋದಾದ್ರೆ ಮರಿತೀನಿ. ನೋಡಿ, ಇದು ದವನ ತುಂಬ ಉದ್ದ ಬೆಳೆದಿತ್ತು, ಇದು ಕಟ್ಟಾಗಿ ಮುರಿದು ಬಿದ್ದುಬಿಟ್ಟಿತ್ತು, ಅಷ್ಟಕ್ಕೆ ಆಗಿದೆ, ತುಂಡಾಗಿದೆ. ಅದು ನಾನು ಸ್ಟ್ರೈಟಾಗಿ ಬೆಳೀತಾ ಇದ್ದೆ, ಇರಲಿ ಅಂತ ಬಿಟ್ಟಿದ್ದೆ, ಆ ಥರ ಆಗಿದೆ. ಅಷ್ಟು ಜೋರು ಮಳೆ ಗಾಳಿ ಗಾಳಿ ಅಂದರೆ ಪಾಟೇನು ಬಿದ್ದಿರಲಿಲ್ಲ ಸದ್ಯಕ್ಕೆ. ಯಾವುವು ಮ ಪಾಟಲ್ಲೂ ನೀರು ನಿಂತಿರಲಿಲ್ಲ. ಎಲ್ಲ ಪಾಟು ಗಮನಿಸ್ಕೊಂಬಂದೆ ನಾನು. ಯಾಕೆಂದರೆ ಮಳೆ ಬರೋಕ್ಕಿಂತ ಮುಂಚೆನೇ ಒಂದು ಮೂರು ನಾಲ್ಕು ಪಾಟಲ್ಲಿ ಮಧ್ಯದಲ್ಲಿ ಹೋಲ್ ಹಾಕಿರೋವು, ಅದನ್ನು ರಿಪಾಟ್ ಮಾಡ್ಕೋವಾಗ ಸೈಡಲ್ಲಿ ಹೋಲ್ ಹಾಕ್ಬಿಟ್ಟು ಸರಿ ಮಾಡಿಬಿಟ್ಟಿದ್ದೆ. ಇವಾಗ ಯಾವ ಪಾಟಲ್ಲೂ ಆ ಥರ ನಿಂತಿಲ್ಲ ನಾನು. ಅದಕ್ಕೆ ನೀವು ಮಧ್ಯ ಹೋಲ್ ಮಾಡಿದ್ರೂ ಸೈಡಲ್ಲಿ ಒಂದೆರಡು ಹೋಲ್ ಮಾಡ್ಕೊಂಬಿಟ್ರೆ ನಮಗೆ ಅಕಸ್ಮಾತ್ ಬ್ಲಾಕ್ ಆದರೆ ಸೈಡಿಂದನೂ ಕ್ಲೀನ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ತಿರ್ಗಾ ಬೆಳಗ್ಗೆ ರಾತ್ರಿಗೆ ಬ್ರಹ್ಮಕಮಲ ಅರಳಕ್ಕೆ ರೆಡಿ ಇದೆ. ಅವತ್ತು ಮಳೆ ಬಂದರೆ ಹೋಗಿ ನೋಡೋಕ್ಕಾಗಲ್ಲ. ನೋಡಿ, ಗುಲಾಬಿ ಹೂವು ಒಂದು ಹೂವು ಅರಳಿದ ಮೇಲೆ ಇನ್ನೂ ಎರಡು ಮೊಗ್ಗು ಆಗ್ತಾ, ಮೊಗ್ಗು ಅರಳೋಕ್ಕೆ ರೆಡಿಯಾಗಿದೆ. ವೈಟ್ ಮಾತ್ರ ಚೆನ್ನಾಗಿದೆ ಗಿಡ, ಇನ್ನು ಮಿಕ್ಕಿದ್ವೆಲ್ಲ ಸ್ವಲ್ಪ ಡಲ್ಲೇ ಇದ್ದಾವೆ. ನೋಡೋಣ ಮಳೆ ಬರ್ತಾ ಇದ್ದಂಗೆಲ್ಲ ಚೆನ್ನಾಗಿ ಆಗ್ತಾವ ಅಂತ. ಅದು ಬೇರೆ ಕಟಿಂಗ್ಸ್ ಎಲ್ಲ ಇಟ್ಟಿದ್ದೀನಿ ಆ ಕಡೆ ಒಂದೆರಡು.
ಅವನ್ನ ನಾನು ಇಲ್ಲಿ ತಂದಿಟ್ಟಿಲ್ಲ, ಅಲ್ಲೇ ಇಟ್ಟಿದ್ದೀನಿ, ಇದ್ರ ಜೊತೆಗೆ ಇಟ್ಟಿಲ್ಲ. ಇವು ಸೆಟ್ಟಾದಮೇಲೆ ಬೇಕಾದ್ರೆ ಎಲ್ಲ ಒಟ್ಟಿಗೆ ಇಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಅದು ಪ್ರೂನು ಮಾಡ್ಕೊಂಡು ಎಲ್ಲ ಮಾಡಿ ಸ್ವಲ್ಪ ಇದು ಮಾಡಿದ ಮೇಲೆ ಸ್ವಲ್ಪ ಎಲೆಗಳೆಲ್ಲ ಚೆನ್ನಾಗಿದ್ದಾವೆ. ನೋಡಬೇಕಂದ್ರೆ ಇನ್ನೂ ಮೊಗ್ಗು ಕಚ್ಚಲ್ಲ, ಇನ್ನೂ ಒಂದು ಎರಡು ತಿಂಗಳಿಗೆ ಗುಲಾಬಿ ಗಿಡ ಚೆನ್ನಾಗಿ ಆಗ್ತವೆ. ಇವಾಗ ಮಳೆ ಇರೋದಕ್ಕೂ ಆಮೇಲೆ ಸರಿಯಾಗಿ ವೆದರ್ ಸರಿ ಇಲ್ಲದೆ ಇರೋದಕ್ಕೂ ಆ ಥರ ಆಗಿರ್ಬೋದು. ಮಳೆಗಾಲ ನಿಂತು ಚಳಿಗಾಲ ಸ್ಟಾರ್ಟ್ ಆಗತ್ತಲೇ ಗುಲಾಬಿ ಗಿಡ ಸೀಸನ್ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ. ನಾವು ಸ್ವಲ್ಪ ಒಂದು ಐದು ರೀಪಾಟ್ ಮಾಡ್ಕೊಂಡೆ, ಇನ್ನು ಮಿಕ್ಕಿದ್ದು ಮಾಡೋಕ್ಕೆ ಹೋಗಿಲ್ಲ, ಹಂಗೇ ಇದ್ದಾವೆ. ನೋಡೋಣ ಮಳೆ ಬರ್ತಾಯಿದೆ ಅಂತ. ಅದಾದಮೇಲೆ ಇವತ್ತು ಅರಳಿರೋ ದಾಸವಾಳಗಳು ನೋಡಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಅದೇ ದೊಡ್ಡ ಗಿಡ ಅಂತ ಹೇಳಿದ್ನಲ್ಲ, ಅದ್ರದ್ದು ಇವತ್ತು ಎರಡು ಹೂವು ಅರಳಿದೆ ನೋಡಿ, ಖುಷಿಯಾಯಿತು. ಮಳೆ ನೀರಿಗೆ ಅವು ಇನ್ನೂ ಫ್ರೆಶ್ಶಾಗಿ ಕಾಣಿಸ್ತಾ ಇದ್ವು. ಆಮೇಲೆ ಇವತ್ತು ಸುಮಾರಾಗಿ ಅರಳಿದಾವೆ ದಾಸವಾಳ, ಯಾಕೆಂದರೆ ರಾತ್ರಿ ಸ್ಟಾರ್ಟ್ ಆಗಿದ್ದು ಮಳೆ, ಅಷ್ಟೋ ತನಕ ಅವತ್ತು ಹ್ಯಾಪಿ ಇತ್ತು. ಬೆಳಗ್ಗೆ ಎಲ್ಲ ಬಿಸಿಲು ಇರುತ್ತಲ್ಲ, ಹ್ಯಾಪಿ ಇತ್ತು, ಅದರಿಂದ ಮೊಗ್ಗೆಲ್ಲ ಇದಾಗಿಲ್ಲ. ನಾನು ಇದಾದಮೇಲೆ ಒಂದು ಸ್ವಲ್ಪ ದಿನಕ್ಕೇನೋ ಅದನ್ನು ಆಪ್ರೇಷನ್ ಮಾಡಿದ್ದು. ಅದಾದಮೇಲೆ ಒಂದು ವಾರ ಏನೋ ಹತ್ತು ದಿನ ಮನೇಲಿತ್ತದು. ಅದಾದಮೇಲೆ ಮತ್ತೆ ಇವಾಗಿವಾಗ ಮತ್ತೆ ಸರಿ ಹೋಗ್ತಾಯಿದೆ. ಇವಾಗ ಮೇಲೆ ಬಿಡ್ತಾಯಿದ್ದೀವಿ. ಆಪಿನ ತೋರಿಸಿ ಅಂತ ಹೇಳ್ತಾ ಇದ್ದೀರಾ, ಖಂಡಿತ ಅದನ್ನು ಯಾವಾಗಾರು ವಿಡಿಯೋ ಮಾಡೋವಾಗ ತೋರಿಸ್ತೀನಿ ನಿಮಗೆ. ಓಡಾಡ್ತಾನೇ ಇರುತ್ತೆ, ನಾವೆಲ್ಲೆಲ್ಲಿ ಓಡಾಡ್ತಾ ಇದ್ದರೆ ಅದು. ಆಮೇಲೆ ನಾವು ಬೆಳಗ್ಗೆ ರೀಪಾಟಿಂಗ್ ಮಾಡ್ತಾಯಿದ್ರೆ ಸೈಡಲ್ಲಿ ಕೂತ್ಕೊಂಡು ನೋಡ್ತಾ ಇರುತ್ತೆ ಏನು ಮಾಡ್ತಾರೆ ಅಂತ, ಆ ಥರ ಇರುತ್ತೆ. ಆಮೇಲೆ ಮ ನಾನು ಬೆಡ್ ತರಿಸಿರೋದ್ರ ಮೇಲೆ ಮಲಗಲ್ಲ, ಮನೇಲಿಟ್ಟಾಗ ಮಲಗಿತ್ತು ಅದು. ಆಪ್ರೇಷನ್ ಆದಾಗ ಮನೇಲಿಟ್ಟಿದ್ದಾಗ ಮಲಗ್ತಾಯಿತ್ತು, ಮೇಲೆ ತಂದಿಟ್ಟರೆ ಮಲಗಲ್ಲ, ಯಾಕೋ ನೆಲದ ಮೇಲೆ ಮಲ್ಕೊಳ್ಳುತ್ತೆ. ಅದಕ್ಕೆ ನೆಲದ ಮೇಲೆ ಇಷ್ಟ ಅನಿಸುತ್ತೆ. ಆದ್ರೂ ಇಟ್ಟಿದ್ದೀನಿ, ಅಕಸ್ಮಾತು ನಾವಿಲ್ದಾಗ ಮಳೆ ಬಂದರೆ ಇರಲಿ ಅಂತ. ನೋಡಿ, ಈ ಥರ ಹೂವಲ್ಲಿ ಮಳೆ ನೀರು ನಾ ರಾತ್ರಿಯೆಲ್ಲ ಬಂದಾಗ ಇದ್ರ ನಿಂತುಬಿಟ್ಟಿರುತ್ತೆ. ಆ ಹೂವು ನೀರೆಲ್ಲ ಕುಲುಕಿಸಿ ನೀರೆಲ್ಲ ತೆಗಿಬೇಕು. ಇದು ಸಾಮಂತಿಗೆ ಯಾವುದೇ ಹೂವಿನ ಗಿಡದಲ್ಲಾಗಲಿ ಹೂವು ಜ ಹೂವಿನ ಮೇಲೆ ದಾ ತುಂಬ ನೀರಿದ್ರೂ ಕೊಳೆಯೋ ಚಾನ್ಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ನೀನು ಕುಲುಕ್ಬಿಟ್ರೆ ಆ ನೀರು ಎಕ್ಸ್ಟ್ರಾ ನೀರು ಕೆಳಗೆ ಬಿದ್ದೋಗುತ್ತೆ. ಆಮೇಲೆ ಹೂವನೂ ಫ್ರೆಶ್ ಆಗುತ್ತೆ ಆ ನೀರು ಬಿದ್ದಿರೋದಕ್ಕೂ ಎಲ್ಲ ಅದಕ್ಕೂ. ಇದು ಮೊಗ್ಗು ಥರ ಇರುತ್ತೆ, ಬೇಗ ಅರಳಲ್ಲ. ಅದಕ್ಕೆ ಇದಕ್ಕೆ ನೀರು ಜಾಸ್ತಿ ಇದಾಗಿರಲ್ಲ, ತುಂಬ ಅರಳು ಬಿಡುತ್ತಲ್ಲ ಬೆಳಗ್ಗೆನೇ ಅಂಥ ಪ ಇದಕ್ಕೆ ಇದಾಗೋಗುತ್ತೆ. ನಾನು ಇದು ವಿಡಿಯೋ ಮಾಡಿ ತುಂಬ ದಿನವೇ ಆಯಿತು. ಅವಾಗ ಇನ್ನೂ ನಾನು ಅರಿಶಿನ ಕೂಡ ಆ ಸೈಡ್ ಇಟ್ಟಿರಲಿಲ್ಲ ಮಳೆ ಬಂದಾಗ. ಅದಾದಮೇಲೆ ನಾನು ಅರಿಶಿನ ಜಾ ಆ ಕಡೆ ಇಟ್ಟಿದ್ದು, ಯಾಕೆಂದರೆ ಇಲ್ಲೆಲ್ಲ ಸ್ವಲ್ಪ ಕ್ಲೀನಿಂಗು ಕಷ್ಟ ಆಗುತ್ತೆ, ಎಲ್ಲ ಇದಾಗುತ್ತೆ ಅಂತ. ಕಾಸ್ಮಾಸ್ ಅಂತೂ ಬೀಜ ಆಗೋಕ್ಕೆ ಆಗ್ತಾನೇ ಇಲ್ಲ, ಮಳೆ ಬರುತ್ತೆ ನೆಂದೋಗ್ಬಿಡುತ್ತೆ. ಅದರಿಂದ ನಾನು ಅದು ಅದೇ ಥರ ಬಿಟ್ಟಿರೋಕ್ಕೆ ಗಿಡ ಡಲ್ಲಾಗಿತ್ತು. ಅದಕ್ಕೆ ನಿಧಾನವಾಗಿ ಬೀಜ ಮಾಡ್ಕೊಂಡ್ರೆ ಆಯಿತು ಅಂತ ಪ್ರೂನ್ ಮಾಡ್ಕೊಂಡಿದ್ದೀನಿ. ಒಣಗಿರೋ ಹೂವು ಎಲ್ಲ ಪ್ರೂನ್ ಮಾಡ್ಕೊಂಡ್ಮೇಲೆ ಮತ್ತೆ ಹೂವು ದೊಡ್ಡ ದೊಡ್ಡದಾಗಿ ಅರಳ್ತಾ ಇದೆ. ನಾವು ಬೀಜಕ್ಕೆ ಬಿಟ್ಬಿಟ್ರೆ ಬೇಗ ಡಲ್ಲಾಗ್ಬಿಡುತ್ತೆ. ಇವತ್ತು ಇದರಲ್ಲಿ ಎರಡು ಹೂವು ಅರಳಿದೆ. ಒಂದು ಹೂವು ಹೆಲ್ದಿಯಾಗಿದೆ. ಇನ್ನೊಂದು ಹೂವು ತೋರಿಸ್ತೀನಿ ನೋಡಿ. ಈ ಥರ ಹೂವುದ್ರಲ್ಲೇ ಕಡ್ದಾಕಿರುತ್ತೆ ಅಲ್ಲಲ್ಲಿ ಮೊಗ್ಗಲ್ಲಿ. ಇನ್ನೊಂದು ಸರಿ ಕಡಿಯೋ ಹುಳ ತೋರಿಸ್ತೀನಿ ನಿಮಗೆ. ಈ ಸರಿ ಮೊನ್ನೆ ನಾನು ನೋಡಿದಾಗಿತ್ತು, ಅದು ನನಗೆ ವಿಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋಗಳಾಗ ಹಾಕ್ತೀನಿ ಅದನ್ನು. ಆ ಥರ ಮೊಗ್ಗೆಲ್ಲ ಕಡ್ದಾಕಿದಾಗ ಹೂವು ಅರ ಆ ಥರ ಅರಳಿರುತ್ತೆ, ಸರಿಯಾಗಿ ಅರಳಿರಲ್ಲ. ನಾನು ಎಷ್ಟೋ ಸರಿ ನಿಮಗೆ ಇದು ಅರಳಲ್ಲ ಈ ಹೂವು ಇನ್ನು ಇಷ್ಟೇ ಅಂತ ಹೇಳಿದ್ದೀನಲ್ಲ, ಅದು ನನಗೆ ಕಾಣಿಸ್ತಾನೇ ಇರಲಿಲ್ಲ. ಮೊನ್ನೆ ರೀಸೆಂಟಾಗಿ ತಕ್ಷಣ ಸಿಕ್ತು, ಅದನ್ನು ಹಂಗೆ ಕೈಯಲ್ಲಿ ಹೊಸ್ಗಾಕಿದ್ದೀನಿ. ಅದು ಯಾವ ಥರ ಇರುತ್ತೆ, ಆಮೇಲೆ ಎಲೆಗಳ ಮೇಲೆ ಯಾವ ಥರ ಗುರ್ತಿಡಿಬೋದು ಅನ್ನೋದೆಲ್ಲ ಮುಂದೆ ವಿಡಿಯೋಗಳ ತೋರಿಸ್ತೀನಿ ನಿಮಗೆ. ದಾಸವಾಳದಲ್ಲೇ ಜಾಸ್ತಿ ಆ ಥರ ಆಗ್ತಾಯಿರೋದು ಹುಳ. ಆಮೇಲೆ ಎಲೆಗಳು ಬಂತು, ಎಲ್ಲ ಎಲೆಗಳು ಎಳೆ ಎಲೆ ಎಲೆ ಇನ್ನೂ ಸ್ಟಾರ್ಟಿಂಗ್ ಬರ್ತಾ ಇರುತ್ತಲ್ಲ ಚಿಗುರೆಲೆ, ಚಿಗುರೆಲೆ ಅಂತೀವಲ್ಲ, ಅದನ್ನು ಜಾಸ್ತಿ ಅದರಲ್ಲಿ ಮೊಟ್ಟೆ ಇಟ್ಟು ಅವು ಆಮೇಲೆ ಯಾವಾಗ ನೈಟು ಮೊಟ್ಟೆ ದೊಡ್ಡವಾಗಿ ಅದು ಎಷ್ಟೊತ್ತಿಗೆ ಕಡಿತಾವೋ ಗೊತ್ತಿಲ್ಲ. ನಾನು ಬೆಳಗ್ಗೆ ನೋಡಿಬಿಟ್ಟು ಆ ಥರ ತಕ್ಷಣ ಹಿಡ್ಕೊಂಡೆ, ಕಣ್ಣಿಗೆ ಕಾಣಿಸ್ತು ವಿಡಿಯೋ ಮಾಡ್ತಾಯಿದ್ದಾಗ. ಅದರಿಂದ ಅದನ್ನು ನೆಕ್ಸ್ಟು ತೋರಿಸ್ತೀನಿ ನಿಮಗೆ. ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಈ ವಿಡಿಯೋದಲ್ಲಿ ಮಾಡೋವಾಗ ಅದು ಇನ್ನೂ ನನಗೆ ಸಿಕ್ಕಿರಲಿಲ್ಲ. ಈ ವಿಡಿಯೋ ಲೇಟಾಗಿ ನಿಮಗೆ ವಾಯ್ಸ್ ಕೊಡೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇಲ್ಲಿರೋವನ್ನು ನಾನು ಸ್ವಲ್ಪ ಶಿಫ್ಟ್ ಮಾಡಬೇಕು, ಯಾಕೆಂದರೆ ಈ ಸೈಡು ಸ್ವಲ್ಪ ಆಪಿ ಆ ಕಡೆಯೇ ಇರೋವಾಗ ಈ ಕಡೆ ಕಡ್ದಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ಎಂಟತ್ತು ದಾಸವಾಳದ ಗಿಡ ಇದ್ದಾವೆ, ಅದನ್ನು ಸ್ವಲ್ಪ ತೆಗೆದಿಟ್ಬಿಡೋಣ, ಒಂದು ಎಷ್ಟಾಗುತ್ತೋ ಅಷ್ಟು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಥರ ಕೆಲಸ ಮಾಡ್ತಾಯಿರ್ತೀನಿ. ಅದ್ರ ಜೊತೆಗೆ ಲಾಲ್ಬಾಗಿಂದ ತಂದಿರೋ ರಿಪೋರ್ಟ್ ಮಾಡೋವು, ಆಮೇಲೆ ಅವಾಗವಾಗ ಬೇರೆಯವ್ರು ಕಟಿಂಗ್ ಕೊಟ್ಟಿರೋರ್ನೆಲ್ಲ ಕಟಿಂಗ್ ಇಡೋದು. ಆಮೇಲೆ ನನಗೆ ಒಂದು ದಾಸವಾಳ ಸ್ವಲ್ಪ ಡಲ್ಲಾಗಿರೋ ಕಟಿಂಗ್ ಇಡ್ತಾಯಿದ್ದೀನಿ, ಯಾಕೆಂದರೆ ಆ ಗಿಡಗಳು ಹೋದರೆ ಮತ್ತೆ ನಮಗೆ ಅದ್ರ ಕಟಿಂಗಾರು ಇರುತ್ತೆ ಅಂತ ನೋಡೋಣ ಹಂಗೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಮೂರು ನಾಲ್ಕು ಗಿಡ ಆ ಥರ ಆಗಿದೆ, ಅದ್ರ ಕಟಿಂಗೆಲ್ಲ ಇಟ್ಟಿದ್ದೀನಿ. ಅವು ಚಿಗುರಿ ಹೂವು ಬಿಟ್ಟಾಗ ನನಗೆ ಗೊತ್ತಾಗುತ್ತೆ ಅವೇ ಕ ಗಿಡ ಉಳಿದವು ಅಂತ. ಬೀಜದಿಂದ ಬಂದಿರೋದು ಒಂದು ಹೋಯ್ತು, ಅದೇ ಬೇಜಾರಾಗಿದ್ದು ನನಗೆ. ಇನ್ನು ನಮ್ಮ ಎರಡು ಗಿಡ ಸೆಟ್ಟಾಯಿತು. ಇವಾಗ ನಾನು ಇದನ್ನು ಅಷ್ಟೇ ಪ್ರೂನ್ ಮಾಡ್ಕೋಬೇಕು. ಆದರೆ ಪ್ರೂನ್ ಮಾಡ್ಕೋಬೇಕು ಅಂದಾಗೆಲ್ಲ ಹೂವು ಇರುತ್ತೆ, ಅದಕ್ಕೆ ಸುಮ್ಮನೆ ಇದ್ದೀನಿ. ಇವು ನೋಡು, ಮಳೆಗೆ ತುಂಬ ಮಳೆ ನೀರು ಬಂದ್ರೂ ಇದು ಕಣಗಿಲು ಹೂವು ಬೇಗನೆ ಕೊಳೆಯುತ್ತೆ. ಆಮೇಲೆ ಕೊಳೆತ್ಬಿಟ್ಟು ಬೇಗ ಉದುರಲ್ಲ, ಇವು ಗಿಡದಲ್ಲೇ ಸಿಗಾಕೊಂಡಿರುತ್ತೆ. ಅವನ್ನ ನಾವು ತೆಗೆದುಬಿಡ್ಬೇಕು ನೋಡಿ ನೋಡಿ, ಇಲ್ಲಾಂದರೆ ಅಲ್ಲೇ ಕೊಳೆತು ಅಲ್ಲೇ ಫಂಗಸ್ ಬರ್ತಾ ಇರುತ್ತೆ. ಯಾಕೆಂದರೆ ಸಿಂಗಲ್ ಪೆಟಲ್ ಬೇಗ ಉದುರೋಗುತ್ತೆ, ಡಬಲ್ ಪೆಟಲು ಉದುರಲ್ಲ. ಆ ಬಂಚು ದಪ್ಪವಾಗಿರುತ್ತಲ್ಲ ಗುಂಪಾಗಿ, ಅಲ್ಲೇ ಸಿಗಾಕೊಂಡಿರುತ್ತೆ. ಅದನ್ನು ನೋಡಿ ನೋಡಿ ತೆಗಿಬೇಕು. ಕಣಗಿಲೆ ಗಿಡನೂ ಚೆನ್ನಾಗಿದ್ದಾವೆ, ಆದರೆ ಹೂವು ಜಾಸ್ತಿ ಕೀಳ್ತಿಲ್ಲ ನಾನು ದಾಸವಾಳ ಇರೋದಕ್ಕೆ. ನೋಡೋಕೆ ನೋಡೋಕೆ ತುಂಬ ಖುಷಿಯಾಗುತ್ತೆ ಅವು ಇದ್ದರೆ, ಹೂವು ಗಾರ್ಡನಲ್ಲಿದ್ದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಕೀಳ್ತಾ ಇಲ್ಲ ನಾನು. ಇಲ್ಲೆಲ್ಲ ಕಣಗಿಲೆ ಗಿಡ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ನಮಗೆ ಆ ಕಡೆ ರೋಡಲ್ಲಿ ಹಾಕಿರೋದು ನೇರಳೆ ಹಣ್ಣಿನ ಗಿಡ ಮರೆ ಆಗ್ತಾಯಿದೆ. ಈ ಉದ್ದುದ್ದ ಇರೋವನ್ನೆಲ್ಲ ನಾನು ಆ ಕಡೆ ಸೈಡ್ ರೋಡಲ್ಲಿ ಚಿಕ್ಕ ಚಿಕ್ಕವಾಗಿ ಇಟ್ಟಿದ್ದೀನಲ್ಲ, ಆ ಕಡೆ ಶಿಫ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಚಿಕ್ಕ ಗಿಡ ಇಟ್ಟರೂ ನಮಗೆ ಆ ಕಡೆ ಗಿಡ ದೊಡ್ಡದಾಗಿದೆಯಲ್ಲ, ಏನೂ ಅನಿಸಲ್ಲ. ಆ ಕಡೆ ಸ್ವಲ್ಪ ರೋಡೆಲ್ಲ ಕಾಣಿಸ್ತಾ ಇರುತ್ತೆ, ಅದನ್ನು ನಾನು ಶಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಲ್ಲೊಂಚೂರು ತಂತಿ ಕಟ್ತಾಯಿದ್ದೀನಿ. ಅದು ಕಟ್ಟಾದಮೇಲೆ ಆ ಕಡೆ ಶಿಫ್ಟ್ ಮಾಡಿ ಮತ್ತು ಈ ಕಡೆಯೂ ಸ್ವಲ್ಪ ಉದ್ದುದ್ದಕ್ಕೆ ತಂತಿ ಸ್ವಲ್ಪ ಮಾಡೋಣ ಅಂದ್ಕೊಂಡಿನಿ. ಬರೀ ಉದ್ದುದ್ದಕ್ಕೆ ಹಾಕಿದ್ದೀವಿ, ಮೇಲಿಂದ ಒಂದೊಂದು ಲೈನ್ ಹಾಕಿದ್ರೆ ಸ್ವಲ್ಪ ಬಲೆ ಥರ ಇರುತ್ತೆ, ಇದು ನೋ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗಿಡ ಅಕಸ್ಮಾತ್ ಆ ಕಡೆ ಬಾಗಿದ್ರೂ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ ಗಾಳಿಗೆ. ಅದಕ್ಕೆ ಆ ಥರ ತಂತಿನೂ ಕಟ್ತಾಯಿದ್ದೀನಿ, ಕೆಲಸ ಇಲ್ದಾಗೆಲ್ಲ ಅದ್ರದ್ದು ಕಟ್ತಾಯಿದ್ದೀನಿ ಒಂದೊಂದೇ. ಅಂದರೆ ಎಲ್ಲ ವಿಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ, ಯಾಕೆಂದರೆ ಬರೀ ಅವೇ ವಿಡಿಯೋಗಳೇ ತೋರಿಸ್ತಾರೆ ಅನಿಸುತ್ತೆ. ನಾನು ಏನು ಮಾ ಫಸ್ಟ್ ಒಂದು ಸರಿ ಸ್ಟಾರ್ಟಿಂಗಲ್ಲಿ ನಾನು ಬಳ್ಳಿ ಹಬ್ಬಕ್ಕೆ ಯಾವ ಥರ ಮಾಡಿದ್ದೀನಿ ಅನ್ನೋದ್ರಲ್ಲೆಲ್ಲ ತೋರಿಸಿದ್ದೀನಿ. ಇವಾಗ ಸೈಡಲ್ಲಿ ಉದ್ದುದ್ದಕ್ಕೆ ಕಟ್ಟಿರೋದು ನಾನು ವಿಡಿಯೋ ಮಾಡಲಿ, ನನ್ನ ಮಗ ಮಾಡಿದ್ದದು. ಅದಾದಮೇಲೆ ಸೈಡಲ್ಲಿ ನಾನು ಮೊನ್ನೆಯಿಂದನೇ ಮಾಡ್ತಾಯಿದ್ದೀನಿ. ನೋಡಿ ಹಿಂಗಿದೆ ಗಾರ್ಡನ್ ಮಳೆಗೆ ತುಂಬ ಚೆನ್ನಾಗಿ. ನೋಡಿ ಹತ್ತು ಗಂಟೆ ಆಗಿದೆ, ಆ ಸೈಡೆಲ್ಲ ಸ್ವಲ್ಪ ಒಣಗ್ತಾ ಬಂದಿದೆ ನೆಲ. ಆ ಸೈಡ್ ಮಾತ್ರ ನೀರು ಇದ್ದೇ ಇರುತ್ತೆ, ಅವ್ರ ಮೇಲಿಂದ ನೀರು ಕಟ್ಬಿಟ್ಟಿದ್ದಾರಲ್ಲ, ಸೋರ್ತಾನೇ ಇರುತ್ತೆ, ಅದನ್ನೇನು ಮಾಡೋಕ್ಕಾಗಲ್ಲ ಅವ್ರ ಕೆಲಸ ಮುಗಿಯೋವರೆಗೂ. ಆಮೇಲೆ ಇಲ್ಲಿ ಹೀರೆಕಾಯಿ ಬಳ್ಳಿ ಇತ್ತು, ಅದನ್ನು ನಾನೆಲ್ಲ ತೆಗ್ದಿದ್ದೀನಿ. ಇದರಲ್ಲಿ ನಿಮಗೆ ಕಾಣಿಸ್ತೈತೆ, ತೆಗ್ದಿದ್ದೀನಿ. ಅದು ತೆಗೆದ್ಬಿಟ್ಟು ಆ ಪಾಟು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಹೊಸಬರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ.